ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಡಾಕ್ಟರ್ ವಿಷ್ಣುವರ್ಧನ್ ಸಾವನ್ನಪ್ಪಿ 15 ವರ್ಷ ಆಗೋಯ್ತು. ಆದ್ರೆ ಇವತ್ತಿಗೂ ಕೂಡ ಅವರ ಸಮಾಧಿ ವಿವಾದ ನಡೀತಾನೇ ಇದೆ. ಸರ್ಕಾರಗಳು ಬದಲಾದ್ವು, ಅದೆಷ್ಟೋ ಹೋರಾಟಗಾರರು ಸಿಡಿದೆದ್ದು ತಣ್ಣಗಾದ್ರು. ಆದ್ರೆ ಈ ವಿವಾದ ಮಾತ್ರ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ವಿಷ್ಣು ಸಮಾಧಿಯನ್ನ ಮೈಸೂರಿಗೆ ಶಿಫ್ಟ್ ಮಾಡಿದ್ರು ಸಹ ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳು ಮಾತ್ರ ನಿಲ್ತಿಲ್ಲ. ಮೊನ್ನೆ ಮೊನ್ನೆ ತಾನೆ ಅಭಿಮಾನ ಸ್ಟುಡಿಯೋದಲ್ಲಿದ್ದ ವಿಷ್ಣುವರ್ಧನ್ ಸಮಾಧಿಯನ್ನ ನೆಲಸಮ ಮಾಡಿದ್ರು. ರಾತ್ರೋರಾತ್ರಿ ಬಂದು ಜೆಸಿಬಿ ಬಳಸಿ ನೆಲಸಮ ಮಾಡಿದ್ರು. ಈ ಸುದ್ದಿ ದೊಡ್ಡದಾಗ್ತಾ ಇದ್ದಂತೆ ವಿಷ್ಣುವರ್ಧನ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಕಿಚ್ಚ ಸುದೀಪ್ ಕೂಡ ತುಂಬಾ ಖಾರವಾಗಿ ಮಾತನಾಡಿದ್ರು. ವಿಷ್ಣು ಸಮಾಧಿಯ ಜಾಗಕ್ಕಾಗಿ ನಾನ್ ದುಡ್ಡು ಕೊಟ್ಟು ಖರೀದಿ ಮಾಡೋದಿಕ್ಕೂ ರೆಡಿ ಅಂದಿದ್ರು.
ಇದರ ಬೆನ್ನಲ್ಲೇ ಈಗ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಅಖಾಡಕ್ಕಿಳಿದಿದ್ದಾರೆ.
ನಿನ್ನೆ ವಿಷ್ಣುವರ್ಧನ್ ಅಭಿಮಾನಿಗಳ ಜೊತೆ ಸಭೆ ನಡೆಸಿ ತುಂಬಾ ರಗಡ್ ಆಗಿ ಮಾತನಾಡಿ ಜಾಗ ಖರೀದಿ ಮಾಡ್ತೀವಿ ಅಂದವರಿಗೆ ಮಾತಲ್ಲೇ ತಿವಿದಿದ್ದಾರೆ. ಅನಿರುದ್ಧ್ ಆಡಿದ ಮಾತು ಕಿಚ್ಚ ಸುದೀಪ್ಗೆ ಕೌಂಟರ್ ಕೊಟ್ಟಿದ್ದ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ವಿಷ್ಣು ಸಮಾಧಿಯನ್ನ ತೆರವುಗೊಳಿಸಿದ ವಿಚಾರವಾಗಿ ಅವರ ಅಳಿಯ ಅನಿರುದ್ಧ್ ಬೆಂಗಳೂರಿನ ಜಯನಗರದ ತಮ್ಮ ನಿವಾಸದಲ್ಲಿ ಅಭಿಮಾನಿಗಳೊಂದಿಗೆ ಸಭೆ ನಡೆಸಿದ್ರು. ಈ ವೇಳೆ ರೊಚ್ಚಿಗೆದ್ದ ವಿಷ್ಣುವರ್ಧನ್ ಅಭಿಮಾನಿಗಳು ವಿಷ್ಣು ಸಮಾಧಿ ಉಳಿಸ್ಕೊಳ್ಳೋದಿಕ್ಕೆ ನೀವೇನ್ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಂತೆ ದೊಡ್ಡ ಗೊಂದಲ ಸೃಷ್ಟಿಯಾಯಿತು. ಅನಿರುದ್ಧ್ ಎಷ್ಟೇ ಸಮಾಧಾನ ಮಾಡ್ಕೊಳ್ಳೋದಿಕ್ಕೆ ನೋಡಿದ್ರು ರೊಚ್ಚಿಗೆದ್ದ ಅಭಿಮಾನಿಗಳು ತಣ್ಣಗಾಗ್ಲಿಲ್ಲ. ಜೋರಾಗಿ ಬರ್ತಾ ಇದ್ದ ಮಳೆಯಲ್ಲೇ ನಿಂತುಕೊಂಡ ಅಭಿಮಾನಿಗಳು ಅಲ್ಲೇ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಾತಿಗೆ ನಿಂತ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಅಭಿಮಾನ ಸ್ಟುಡಿಯೋದ ಸಮಾಧಿ ಇರುವ ಜಾಗದಲ್ಲಿ ತಂದೆಯವರ ಅಸ್ಥಿ ಇಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮೈಸೂರಲ್ಲೇ ಸ್ಮಾರಕ ನಿರ್ಮಾಣ ಮಾಡ್ತೀವಿ ಅಂತಾನೂ ಒತ್ತಿ ಹೇಳಿದ್ದಾರೆ. ವಿಷ್ಣುವರ್ಧನ್ ಅಭಿಮಾನಿಗಳು ರೊಚ್ಚಿಗೆದ್ದ ಕಾರಣ ಅನ್ಸುತ್ತೆ, ಎಷ್ಟು ವರ್ಷಗಳ ಕಾಲ ಯಾರೊಬ್ಬರಿಗೂ ಹೇಳದ ಸತ್ಯವನ್ನ Anirudh for the first time ಹೇಳಿದ್ದಾರೆ. ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರ ನಡೆದ ದಿನ ಏನೆಲ್ಲ ಆಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ವಿಷ್ಣುವರ್ಧನ್ ಅಂತ್ಯ ಸಂಸ್ಕಾರ ನಡೆದಿದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ. ಆದ್ರೆ ಈ ಜಾಗದಲ್ಲಿ ವಿಷ್ಣುವರ್ಧನ್ ಅವರ ಅಸ್ಥಿ ಇರ್ಲಿಲ್ವಂತೆ. ಅಲ್ಲಿ ಒಂದು ಚೆಂಬು ಇಟ್ಟಿದ್ದೇವೆ ಅಂತ ಹೇಳಲಾಗ್ತಿತ್ತು. ಆದ್ರೆ ನಿಜವಾಗಿ ಅಲ್ಲಿ ಏನೂ ಇರ್ಲಿಲ್ಲ. ನನ್ನಮ್ಮ ಭಾರತಿ ವಿಷ್ಣುವರ್ಧನ್ ಎಲ್ಲ ಅಸ್ಥಿಯನ್ನ ಸುರಕ್ಷಿತವಾಗಿ ಸಂರಕ್ಷಿಸಿದ್ರು. ಕೊನೆಗೆ ಒಂದು ಚೊಂಬಲ್ಲಿ ಉಳಿಸ್ಕೊಂಡು ಉಳಿದಿದ್ದನ್ನ ನದಿಗೆ ಬಿಡ್ಲಾಯ್ತು.
ಇಂದಿಗೂ ಆ ಅಸ್ಥಿ ಮೈಸೂರಿನ ಸ್ಮಾರಕದಲ್ಲಿರುವ ಪುತ್ಥಳಿಯ ಕೆಳಗೆ ಇದೆ ಅಂದಿದ್ದಾರೆ. ಈ ಮೂಲಕ ಅಭಿಮಾನ ಸ್ಟುಡಿಯೋದಲ್ಲಿರೋ ವಿಷ್ಣು ಸಮಾಧಿಯ ಜಾಗದಲ್ಲಿ ಏನೂ ಇಲ್ಲ ಅನ್ನೋ ಸ್ಪಷ್ಟನೆ ನೀಡಿದ್ದಾರೆ. ಆತ್ಮೀಯರೇ, ಮಾತು ಮುಂದುವರಿಸಿದ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಪರೋಕ್ಷವಾಗಿ ಕಿಚ್ಚ ಸುದೀಪ್ ಅವರಿಗೂ ಟಾಂಗ್ ಕೊಟ್ರ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಯಾಕಂದ್ರೆ ವಿಷ್ಣು ಸಮಾಧಿಯಾದ ಜಾಗವನ್ನ ಖರೀದಿ ಮಾಡ್ತೀವಿ ಅಂತ ಕಿಚ್ಚ ಸುದೀಪ್ ಹೇಳಿದ್ರು. ಈ ವಿಷಯವಾಗಿ ಮಾತನಾಡಿದ ಅನಿರುದ್ಧ್ ಯಾರ ಹೆಸರನ್ನು ಹೇಳದೆ ಇದೇ ವಿಷಯ ಪ್ರಸ್ತಾಪಿಸಿದ್ರು. ಯಾರೋ ಜಾಗ ತಗೊಂಡು ಅಭಿಮಾನ ಸ್ಟುಡಿಯೋದಲ್ಲಿ ಮತ್ತೆ ಸಮಾಧಿ ಮಾಡ್ತೀವಿ ಅಂತಿದ್ದಾರೆ. 6 ವರ್ಷ ನಾವೇ ಪ್ರಯತ್ನ ಮಾಡಿದ್ದೇವೆ, ಆದ್ರೆ ಏನೂ ಆಗ್ಲಿಲ್ಲ. ಆದ್ರೆ ಅವರ ಪ್ರಯತ್ನದಿಂದ ಅಂದ್ರೆ ತುಂಬಾ ಸಂತೋಷ. ರಾಜ್ಯ ಸರ್ಕಾರವೇ ಇದ್ರ ಜೊತೆ ನಿಂತಿದೆ. ಬಾಲಣ್ಣ ಅವರ ಮಗ ಈ ಹಿಂದೆ ಟಿವಿ ಚಾನೆಲ್ ಒಂದರ ಮುಂದೆ ಕೆಟ್ಟದಾಗಿ ಮಾತನಾಡಿದ್ರು. ಅದರಿಂದ ಬೇಜಾರಾಗಿ ಭಾರತಿ ಅಮ್ಮನವರು 2016ರಿಂದ ಮತ್ತೆಂದೂ ಅಭಿಮಾನ್ ಸ್ಟುಡಿಯೋ ಜಾಗಕ್ಕೆ ಕಾಲಿಟ್ಟಿಲ್ಲ. ಭಾರತಿ ಅಮ್ಮ ಮನಸ್ಸು ಮಾಡಿದ್ರೆ ಅವತ್ತೇ ಅಲ್ಲಿಂದ ಅದನ್ನ ತೆಗೆಸಿ ಬಿಡಬಹುದಿತ್ತು. ಆದ್ರೆ ನಾವು ಅಭಿಮಾನಿಗಳಿಗಾಗಿ ಅದನ್ನ ತೆಗೆಸ್ಲಿಲ್ಲ. 9 ವರ್ಷ ಆಯ್ತು, ಯಾಕೆ ಯಾರೂ ಇನ್ನೂ ಅದನ್ನ ಖರೀದಿಸ್ಲಿಲ್ಲ? ಯಾರಾದ್ರೂ ಖರೀದಿ ಮಾಡ್ತೀವಿ ಅಂತ ಹೇಳಬಹುದೇನೋ, ಆದ್ರೆ ಅದು ರಾಜ್ಯಸಭೆಯಲ್ಲಿ ಪಾಸ್ ಆಗಬೇಕು, ಅಷ್ಟು ಸುಲಭವಲ್ಲ ಅಂದಿದ್ದಾರೆ. ಆತ್ಮೀಯರೇ, ಇಷ್ಟೇ ಅಲ್ಲ, ವಿಷ್ಣು ಸಮಾಧಿಯನ್ನ ಮೈಸೂರಿಗೆ ಶಿಫ್ಟ್ ಮಾಡಿದ್ರಿಂದ ವಿಷ್ಣು ಕುಟುಂಬದ ಮೇಲೂ ಹಲವಾರು ಅಪವಾದ ಬಂದಿದೆ. ಹೀಗಾಗಿ ಅನಿರುದ್ಧ್ ಈ ಬಗ್ಗೆಯೂ ಒಂದು ಸ್ಪಷ್ಟನೆ ನೀಡಿದ್ದಾರೆ. ಅಭಿಮಾನ ಸ್ಟುಡಿಯೋ ಜಾಗ ಸರ್ಕಾರಿ ಭೂಮಿ, ನಮಗೆ ಅದರಿಂದ 1 ರೂಪಾಯಿಯೂ ಲಾಭ ಆಗೋದಿಲ್ಲ. ವ್ಯಾಪಾರೀಕರಣ ಅಂತ ಹೇಳುವವರು ತಪ್ಪಾಗಿ ಪ್ರಚಾರ ಮಾಡ್ತಿದ್ದಾರೆ. ಸ್ಮಾರಕ ನಿರ್ಮಾಣಕ್ಕೆ ಸರ್ಕಾರವೇ ಹಣ ನೀಡಿದೆ. ನಮ್ಮ ಕುಟುಂಬಕ್ಕೆ 10 ಲಕ್ಷ ಬರುತ್ತೆ ಅಂತ ಕೆಲವರು ಹೇಳ್ತಾರೆ, ಅದು ಸಂಪೂರ್ಣ ಸುಳ್ಳು. ವಿಷ್ಣುವರ್ಧನ್ ಸಾವನ್ನಪ್ಪಿದಾಗ ನಾವೆಲ್ಲ ಚಾಮರಾಜಪೇಟೆ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ಮಾಡೋದಿಕ್ಕೆ ಪ್ಲಾನ್ ಮಾಡಿದ್ದೆವು. ಆದ್ರೆ ಅಂದು ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ಅಂಬರೀಶ್ ಅಂಕಲ್ ವಿಷ್ಣು ಸರ್ಗೆ ಹೆಚ್ಚಿನ ಗೌರವ ಸಿಗಬೇಕು ಅಂತ ಅಭಿಮಾನ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ಮಾಡೋದಿಕ್ಕೆ ಸಲಹೆ ನೀಡಿದ್ರು. ಬಳಿಕ ಗೀತಾ ಬಾಲಿ ಅವರು ಜಾಗದ ಮೇಲೆ ಕೇಸ್ ಹಾಕಿದ್ರಿಂದ ಕಾನೂನು ಸಮಸ್ಯೆ ಎದುರಾಯಿತು. ಹಲವಾರು ಬಾರಿ ಸರ್ಕಾರವನ್ನ ಸಂಪರ್ಕಿಸಿದ್ದೆವು, ಆದ್ರೆ ಸಮಸ್ಯೆ ಬಗೆಹರಿಯಲಿಲ್ಲ. ಹೀಗಾಗಿ ಮೈಸೂರಲ್ಲಿ ಸಮಾಧಿ ಮಾಡಿದ್ದೇವೆ. ಈಗ ಮೈಸೂರಲ್ಲಿ ನಿರ್ಮಿಸಿರುವ ಸ್ಮಾರಕವೇ ಶಾಶ್ವತ. ಅಲ್ಲಿ ಮಾತ್ರ ವಿಷ್ಣು ಸರ್ ಅವರ ಅಸ್ಥಿ ಇದೆ. ಸ್ಮಾರಕದ ಹೆಸರಲ್ಲಿ ಬೇರೆಡೆ ಸಮಾಧಿ ಮಾಡುವ ಪ್ರಯತ್ನ ನಡೀತಾ ಇದೆ ಅನ್ನೋ ಸುದ್ದಿ ನನಗೂ ಬಂದಿದೆ. ಆದ್ರೆ ಅದು ಸರಿಯಲ್ಲ. ನಿಜವಾದ ಅಭಿಮಾನಿಗಳು ಈ ತರಹದ ಕೆಲಸ ಮಾಡೋದಿಲ್ಲ. ಒಂದು ವೇಳೆ ಇನ್ನು ಮುಂದೆ ನಮ್ಮ ಕುಟುಂಬದ ಮೇಲೆ ಯಾವುದೇ ರೀತಿಯ ಅಪವಾದ ಅಥವಾ ಆರೋಪ ಮಾಡಿದ್ರೆ ಅದು ಮಾಧ್ಯಮದಲ್ಲಾಗಲಿ ಇನ್ನೆಲ್ಲೇ ಆಗಲಿ ನಾವು ಕಾನೂನು ಕ್ರಮ ಕೈಗೊಳ್ತೇವೆ. ನಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡೋದನ್ನ ನಿಲ್ಲಿಸಬೇಕು ಅಂತ ಎಚ್ಚರಿಕೆ ನೀಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.